KORATAGERE ತಾಲೂಕು ಕೊಳಾಲ ಹೋಬಳಿ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಅಳಾಲಸಂದ್ರ, ಎ ವೆಂಕಟಾಪುರ, ಹನುಮಂತಪುರ, ಮಣ್ಣೂರು, ತಿಮ್ಮನಹಳ್ಳಿ ಮತ್ತು ಎಸ್ ಗೊಲ್ಲರಹಟ್ಟಿಗೆ ಸೇರಿದ ಶ್ರೀ ಶಕ್ತಿ ದೇವತೆ ಕೊಳಗದಮ್ಮ ಮತ್ತು ಶ್ರೀ ವಡಸಲಮ್ಮ ದೇವಿ ದೇವಾಲಯವು ಅತ್ಯಂತ ಪುರಾತನವಾಗಿದ್ದು, ಶಾಸ್ತ್ರಪೂರ್ವಕವಾಗಿ ಹಳೆಯ ದೇವಾಲಯವನ್ನು ಕಿತ್ತು ನೂತನವಾಗಿ ನಿರ್ಮಾಣ ಮಾಡಲು ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ತನು ಮನ ಧನ ಸಹಾಯ ಮಾಡುತ್ತಿದ್ದಾರೆ. ದೇವಸ್ಥಾನದ ಶಿಖರವನ್ನು ಕಲ್ಲಿನಿಂದ ನಿರ್ಮಾಣ ಮಾಡಲಾಗುತ್ತಿದ್ದು, ಹೆಚ್ಚಿನ ಖರ್ಚು ಭರಿಸಬೇಕಾಗಿರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯ ಮಾಡುವಂತೆ ಹನುಮಂತಪುರದ ನಾಗೇಂದ್ರ ಸ್ವಾಮೀಜಿಗಳು ಕೋರಿದ್ದಾರೆ.
ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಹಿಂದಿನಿಂದನೂ ಕೂಡ ಚಿಕ್ಕದಾಗಿದ್ದಂಥ ದೇವಸ್ಥಾನ ಗಮನಿಸ್ತಾ ಎಲ್ಲರೂ ಕೂಡ ಗಮನಿಸಿದಾಗ ನಮ್ಗೆ ಅನ್ನಿಸ್ತಿತ್ತು, ಯಾವಾಗ ಎಲ್ಲ ಸುತ್ತಮುತ್ತಲಿನ ಹಳ್ಳಿ ದೇವಸ್ಥಾನಗಳು ಸಹ ಗ್ರಾಮ ದೇವತೆಯ ದೇವಸ್ಥಾನಗಳು ಕೂಡ ತುಂಬ ಮಹತ್ತರವಾಗಿ ವಿಜೃಂಭಣೆಯಿಂದ ವೈಭವೋಪೇತವಾಗಿ ನಡೀತಾ ಇದ್ದಾವೆ. ಆದರೆ ನಮ್ಮ ಭಾಗದಲ್ಲಿ ಯಾಕೆ ಈ ಥರ ಇದೆ ಅನ್ನುವಂಥ ಒಂದು ವಿಚಾರ ಇತ್ತು. ಆದರೆ ನಮ್ಮ ಎಂಟಲ್ಲಿ ಏನು ಗ್ರಾಮದವರೆಲ್ಲರೂ ಇದ್ದೀರಾ, ಏಳು ಎಂಟಲ್ಲಿ ಗ್ರಾಮಸ್ಥರು ಮತ್ತು ಎಲ್ಲ ಮುಖಂಡರುಗಳು ಹಾಗೂ ಎಲ್ಲ ಬಣಗಾರರುಗಳು ಸೇರಿ ಎಲ್ಲ ಪ್ರಮುಖರು ಎಲ್ಲರೂ ಸೇರಿ ಒಟ್ಟಾಗಿ ದೇವಿಯ ದೇವಸ್ಥಾನವನ್ನು ವೈಭವೋಪೇತವಾಗಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿರುವಂಥದ್ದು ತುಂಬ ಸಂತೋಷದಾಯಕವಾದಂಥದ್ದು, ಭಕ್ತಿಪೂರ್ವಕವಾದಂತಹ ಒಂದು ಸ್ಥಳ, ಒಂದು ವಿಚಾರ. ಅದರಲ್ಲಿ ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರ ಹತ್ತಿರದಲ್ಲಿರುವಂಥದ್ದು, ನಾವೇನೆಲ್ಲೂ ದೂರ ಹೋಗೋಂಗೆ ಇಲ್ಲ. ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರ ಕೂಡ ನಮ್ಮಲ್ಲೇ ಇರುವಂಥದ್ದು, ದೇವಿ ಕ್ಷೇತ್ರನೂ ಕೂಡ ಇರುವಂಥದ್ದು ಅಂತ ಪುಣ್ಯಕ್ಷೇತ್ರ. ಆ ಕ್ಷೇತ್ರದಲ್ಲಿ ದೇವಿಯ ಒಂದು ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಎಲ್ಲರೂ ಕೂಡ ಸಹಕರಿಸಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಯಾವುದು ಜಾತಿ, ಭೇದ, ಮತ, ಪಂಥ, ಧರ್ಮ, ರಾಜಕೀಯ ಯಾವುದನ್ನು ಕೂಡ ಇಟ್ಕೊಳ್ಳದೆ ಇರೋ ರೀತಿಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಆ ತಾಯಿಯ ಜೀರ್ಣೋದ್ಧಾರ ಕಾರ್ಯದಲ್ಲಿ ಭಾಗವಹಿಸೋಣ ಅನ್ನುವಂತಹ ಮಾತನ್ನ ನಾನು ಮುಖ್ಯವಾಗಿ ಹೇಳ್ತಾ.
ಇದು ಸಾವಿರಾರು ವರ್ಷದ ಇತಿಹಾಸ ಇದೆ. ಜಯಮಂಗಲಿ ನದಿ ಉಪತಡದಲ್ಲಿ ನೆಲೆಸಿ ಈ ದೇವಸ್ಥಾನವು ಪೂರ್ಣ ವಿಸಿದ್ಧವಾಗಿದ್ದು, ನಮ್ಮ ಇದರಲ್ಲಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಎಲ್ಲರೂ ಸಹ ಸೇರಿ ಈ 2.5-3 ವರ್ಷದ ಮುಂದೆ ಒಂದು ತೀರ್ಮಾನ ತಗೊಂಡು ಜಾತ್ರೆ ಲಕ್ಷಾಂತರ ಲಕ್ಷಾಂತರ ಮಂದಿ ಜಾತ್ರೆಗೆ ಇಲ್ಲಿ ಆಗಮಿಸ್ತಾರೆ. ಆ ತಾಯಿ ಆಶೀರ್ವಾದ ಪಡೆದು ಹೋಗ್ತಾ ಇರ್ತಾರೆ. ಈ ದೇವಸ್ಥಾನ ಪೂರ್ಣ ಶಿಥಿಲವಾಗಿ ಹೋಗಿತ್ತು. ಅದರಿಂದ ಕಿತ್ಬಿಟ್ಟು ಇದು ಮಾಡಲೇಬೇಕು ಅಂತ ಪಣ ತೊಟ್ಟು ಐದರಲ್ಲಿ ಗ್ರಾಮಸ್ಥರು, ಭಕ್ತಾದಿಗಳು, ಅಕ್ಕಪಕ್ಕದ ಗ್ರಾಮಸ್ಥರು, ತಾಲೂಕು, ಜಿಲ್ಲೆಯಾದ್ಯಂತ ಜನಗಳು, ಈ ಭಕ್ತಾದಿಗಳು ಬಂದು ಇಲ್ಲಿ 18 ಅಡಿ ಆಳದಿಂದ ನಾವು ಪಾಯ ತಂದಿರ್ತೇವೆ. ಅಲ್ಲಿಂದ ಈಗ ಹತ್ತತ್ರ ಒಂದು 2-2 ಕೋಟಿವರೆಗೂ ಕೆಲಸ ನಡೆದಿದೆ. ಈಗ ಛಾವಣಿ ಮೋಹನ್ ಅಂತ ಹತ್ರ ಬಂದು ಎಲ್ಲ ಕೆತ್ತನೆ, ಶಿಲ್ಪಿಯಿಂದ ಕೆತ್ತನೆ ಕೆಲಸ, ಇದು ಫುಲ್ ಕೆತ್ತನೆ ಕೆಲಸ. ತುಂಬಾ ಹಣ ಖರ್ಚು ಬೇಕಾಯಿತು. ಹಣದ ಅಭಾವ ಆಗಿದ್ದ ದೇವಸ್ಥಾನದ ಕೆಲಸ ಸ್ಥಗಿತವಾಗಿತ್ತು. ಈ ಭಕ್ತರ ಸಹಕಾರದಿಂದ ಇದನ್ನೇನಾದ್ರು ಪೂರ್ಣಗೊಳಿಸ್ಬೇಕಂತ ನಮ್ಮ ಐದಳ್ಳಿ ಗ್ರಾಮಸ್ಥರು, ಯಾಕಂದ್ರೆ ಐದಳ್ಳಿ ಗ್ರಾಮಗಳು ಈ ಬಡತನದಿಂದ ನಡೀತಾ ಇರೋ ಗ್ರಾಮ, ಅದರಲ್ಲೂ ಭಕ್ತಿಪೂರ್ವಕವಾಗಿ ಏನ್ ಕಾಣಿಕೆ ಕೊಟ್ಟು ಅದನ್ನ ಸ್ವೀಕರಿಸಿ ಹೊರಗಡೆಯಿಂದ ಭಕ್ತಾದಿಗಳನ್ನು ಸಹಕಾರ ಮಾಡಿ 2 ವರ್ಷದಿಂದ ಇವಾಗ ಟಾಪ್ ಲೆವೆಲ್ ತನಕ ಬಂದಿರುತ್ತೆ.
ಅನೇಕರ ಸಹಕಾರ, ಸೌಹಾರ್ದತೆ ಮತ್ತು ಅವರು ಕೊಡ್ತಕ್ಕಂಥ ಧನ ಸಹಾಯದಿಂದ ಕಟ್ಟಡ ಇಲ್ಲಿನವರೆಗೂ ಆಗಿದೆ. ಮುಂದೆ ಸ್ವಲ್ಪ ಮಟ್ಟಿಗೆ ನಿಂತಿದೆ. ಆ ನಿಂತಿರ್ತಕ್ಕಂಥ ಕಟ್ಟಡವನ್ನು ಪೂರ್ಣ ಮಾಡೋದಕ್ಕೋಸ್ಕರ ಪೂರ್ಣ ಸಹಕಾರ ಬೇಕಾಗಿದೆ. ಆದ್ದರಿಂದ ನಮ್ಮ ಹನುಮಂತಪುರದ ಸ್ವಾಮೀಜಿಯವರು ಸಹ ಇಲ್ಲಿ ಬಂದಿದ್ದಾರೆ. ಅವರ ಅನುಗ್ರಹದಿಂದ ಪೂರ್ಣಗೊಳಿಸಬೇಕು ಅಂತ ನಾವು ಪೂರ್ಣ ನಂಬಿಕೆ ಇಟ್ಕೊಂಡು.
ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಶಕ್ತಿ ದೇವತೆ ಕೊಳಗದಮ್ಮ ಮತ್ತು ಶ್ರೀ ವಡಸಲಮ್ಮ ದೇವಿ ಸೇವಾ ಸಮಿತಿ ವತಿಯಿಂದ ಹನುಮಂತಪುರದ ನಾಗೇಂದ್ರ ಸ್ವಾಮೀಜಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.